ಂತೆ ಈಗಿನ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ಪಿತೂರಿಯನ್ನ ಮಾಡಿ ಅಲ್ಲಿ ಯಾವುದೇ ಪ್ರಬಲವಾದ ಕಾರಣ ಇಲ್ಲ ಅಂದ್ರೂ ಕೂಡ ಎಸ್ ರಚನೆ ಮಾಡಿ ಧರ್ಮಸ್ಥಳಕ್ಕೆ ಅಲ್ಲಿನ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರು ತರಬೇಕು ಹೇಳಿ ಷಡ್ಯಂತ್ರವನ್ನ ರೂಪಿಸಿ ಇವತ್ತು ಸದನದಲ್ಲಿ ತಮಗೇನು ಗೊತ್ತೇ ಇಲ್ಲ ತಾವು ಇದರಿಂದ ತಮ್ಮ ಕೈವಾಡ ಏನು ಇಲ್ಲ ಅನ್ನೋ ರೀತಿಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನೋಡಿಕೊಂಡಿದ್ದಾರೆ ಅವರ ಉದ್ದೇಶನೇ ಬೇರೆ ಇತ್ತು ಯಾರೋ ಒಬ್ಬ ಮುಖವಾಡ ಧರಿಸಿರ್ತಕ್ಕಂಥ ವ್ಯಕ್ತಿ ಮುಖವನ್ನ ಮುಚ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅನಾಮಧ ವ್ಯಕ್ತಿ ಸರ್ಕಾರಕ್ಕೊಂದು ಅರ್ಜಿ ಕೊಡ್ತಾನೆ ನೂರಾರು ಹೆಣಗಳನ್ನು ನಾನು ಇಲ್ಲಿ ಊತಿದ್ದೇನೆ ಅಂತ ನೂರಾರು ಹೆಣಗಳನ್ನು ಊತಿದ್ದೇನೆ ಅಂದ್ರೆ ಮೊದಲು ಕೇಸ್ ಮಾಡಬೇಕಾಗಿರೋದು ಯಾರ ಮೇಲೆ ಯಾರು ಯಾವ ಕಾರಣಕ್ಕೆ ಅಲ್ಲಿ ಹೆಣಗಳನ್ನು ಊತ ಅನ್ನೋದು ಬೇಕಲ್ಲ ಹಾಗಾಗಿ ಅವರ ಮೇಲೆ ಮೊದಲು ಎಫ್ಐಆರ್ ಆಗ್ಬೇಕಾಗಿತ್ತು ಅದು ಬಿಟ್ಬಿಟ್ಟು ಎಸ್ ಐ ಟಿ ಅನ್ನ ರಚನೆ ಮಾಡಿ ಅದರ ಮುಖಾಂತರ ಆ ಧರ್ಮಸ್ಥಳದ ಒಂದು ಆ ಧರ್ಮಕ್ಕೆ ನಾವೆಲ್ಲ ಏನು ತಲೆ ತಲಾಂತರದಿಂದ ನಾವು ಒಂದು ಭಯ ಭಕ್ತಿಯಿಂದ ಆ ಅಣ್ಣಪ್ಪ ಸ್ವಾಮಿ ಮತ್ತೆ ಧರ್ಮಸ್ಥಳದ ಮಂಜುನಾಥನ ಮೇಲೆ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ವಿ ಅದಕ್ಕೆ ಒಂದು ಕಳಂಕ ತರಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯ ದುಷ್ಕೃತ್ಯವನ್ನ ಎಸಗಿದ್ದಾರೆ ಇವರ ದುರುದ್ದೇಶ ಯಾವಾಗ ಈಡೇರಲಿಲ್ಲ ಯಾವಾಗ ಆ ಮುಖವಾರ ಧರಿಸಿದಂತ ವ್ಯಕ್ತಿ ಒಂದೇ ಒಂದು ಎಲುಗನ್ನು ಕೂಡ ತೋರ್ಸೋದಕ್ಕಾಗಲಿಲ್ಲ ಅವನು ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದ ಆಗ ಈಗ ಉಟ ಹೊರೀತಿದ್ದಾರೆ ಅಡಿ ಯಾವ್ದಾದ್ರು ಒಂದು ಶವವನ್ನ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹದ್ನೆಂಟಿಗೆ ಉಳೋದಿದ್ಯಾ ಆರಡಿ ಮೂರಡಿ ಜಾತದಲ್ಲಿ ಆರಡಿ ಆಳಕ್ಕೆ ಆಳಕ್ಕೆ ಉಳೋದಿದೆ ಅದೇ ಇದು ಯಾವುದು ಕೂಡ ಗೊತ್ತಾಗದೆ ಹಾಗಾದ್ರೆ ನಾಳೆ ನಾನು ಇನ್ನೊಂದೇ ಹೇಳ್ತೇನೆ ನಾನು ಇನ್ಯಾವುದೋ ಒಂದು ಬೇರೆ ಕೋಮಿನ ಧರ್ಮದ ಒಂದು ಜಾಗದಲ್ಲಿ ಎಣ ಊತಿದ್ದೀನಿ ಅಂತ ಹೇಳ್ತೇನೆ ತನಿಖೆ ಮಾಡ್ತಾರ ಒಂದು ಕಾಮನ್ ಸೆನ್ಸ್ ಬೇಡವಾ ಜವಾಬ್ದಾರಿ ಬೇಡವಾ ಈ ಸರ್ಕಾರಕ್ಕೆ ಯಾರು ಏನ್ ಹೇಳಿದ್ರು ಕೂಡ ಒಂದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ ಏನಾಗ್ತಾರೆ ಅದರಲ್ಲಿ ಅಲ್ಲಿ ಏನಾದ್ರೂ ವಸ್ತುಸ್ಥಿತಿ ಇದೆಯಾ ಏನಾದ್ರೂ ಮೇಲ್ನೋಟಕ್ಕೆ ಸತ್ಯವಾದದ್ದು ಕಾಣ್ತಾ ಇದೆಯಾ ಅದನ್ನು ವಿವೇಚನೆ ಕೂಡ ಮಾಡಿದೆ ಈ ಕಾಂಗ್ರೆಸ್ ಸರ್ಕಾರ ನೇರವಾಗಿ ನೇರವಾಗಿ ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ದು ಸಾಲದು ಅಂತೇಳಿ ಇವತ್ತು ಹಿಂದೂಗಳ ಧಾರ್ಮಿಕ ಭಾವನೆ ಏನಿದೆ ನೋಡಿ ಇಲ್ಲಿ ಸರ್ವಧರ್ಮ ಸಂಬಂಧವೇ ನಮ್ಮ ಉದ್ದೇಶ ಇಲ್ಲಿ ಯಾವ ಒಂದು ಮುಸಲ್ ಧರ್ಮ ಧರ್ಮದವರು ಕುರಾನನ್ನ ಆರಾಧಿಸ್ತಾರೆ ಹಾಗೆ ಒಬ್ಬ ಜೈನ ಧರ್ಮೀಯ ಅವರ ಗ್ರಂಥವನ್ನ ನೋಡ್ತಾನೆ ಹಾಗೆ ಒಬ್ಬ ಕ್ರೈಸ್ತ ಏನ್ ನಮ್ಮ ಬೈಬಲ್ ಅನ್ನು ಯೇಸು ಕ್ರಿಸ್ತನ ಆರಾಧನೆ ಮಾಡ್ತಾರೆ ನಾವು ಹಿಂದೂಗಳು ಕೂಡ ನಮಗೆ ಕೋಟ್ಯಂತರ ದೇವರುಗಳು ನಮಗೆ ರಾಮಾಯಣ ಮಹಾಭಾರತ ಭಗವದ್ಗೀತಾ ನಮ್ಮ ಪವಿತ್ರ ಗ್ರಂಥಗಳು ಅದರ ಜೊತೆನಲ್ಲಿ ಇದು ಇವತ್ತು ನೆನ್ನೆದಲ್ಲ ಧರ್ಮಸ್ಥಳ ಅಪ್ಪ ನಮ್ಮ ತಾತನ ಕಾಲದಿಂದ ನಾವೆಲ್ಲ ಶ್ರದ್ಧಾಭಕ್ತಿಯನ್ನು ನಡ್ಕೊಳ್ಳುವಂತ ಕೇಂದ್ರ ಬಹುಸಂಖ್ಯಾತರ ಜೊತೆ ಏನು ಬೇಕಾದ್ರೂ ಚಲ್ಲಾಟ ಆಡ್ಬೋದು ಅನ್ನೋ ಒಂದು ಆ ದಾಶ್ಯ ಏನಿದೆ ಆ ದುರಹಂಕಾರ ಏನಿದೆ ಈ ಸರ್ಕಾರಕ್ಕೆ ಸರ್ಕಾರ ಆಳ್ತಿರೋರಿಗೆ ನಿಜಕ್ಕೂ ಕೂಡ ಈಗಾಗಲೇ ಜನ ನಿರ್ಧಾರ ಮಾಡಿದ್ದಾರೆ ಮುಂದಿನ ದಿನದಲ್ಲಿ ನಿಮ್ಮ ದೌರ್ಜನ್ಯಕ್ಕೆ ದರ್ಪಕ್ಕೆ ದುರಹಂಕಾರಕ್ಕೆ ಹಾಗಾದ್ರೆ ಇದರಿಂದ ಯಾರಿದ್ದಾರೆ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ನಾವು ಶ್ರದ್ಧಾಭ್ಯಕ್ತಿ ಕೇಂದ್ರ ಹಾಗಾದ್ರೆ ಯಾರು ಮಾತು ಕೇಳಿದಾರ ನಿಮ್ಮ ಹೈಕಮಾಂಡ್ ಹೇಳಿದ್ಯಾ ಅಥವಾ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬುದ್ಧಿಜೀವಿಗಳು ಅಂತ ಏನು ಕಲ್ಸ್ಕೋತಾರೆ ನಿಮ್ಮ ಹಿಂದೂ ಮುಂದೆ ಸುತ್ತಮುತ್ತ ಕೂತಿದ್ದಾರೆ ಅವರೇನಾದ್ರೂ ಇದರಿಂದ ಇದಾರ ಯಾರು ಮಾತನ್ನ ಕೇಳಿ ಇದನ್ನ ಮಾಡ್ತಾ ಇದೀರಿ ಕೋಟ್ಯಂತರ ಹಿಂದೂ ಧಾರ್ಮಿಕ ಭಾವನೆಗಳ ಹಿಂದೂಗಳ ಜೊತೆ ಚಲಾಟ ಆ ನೀವು ಧರ್ಮಸ್ಥಳ ಒಬ್ಬ ವ್ಯಕ್ತಿಗೆ ಧರ್ಮಾಧಿಕಾರಿಗಳಿಗೆ ಸೇರಿದ್ದಲ್ಲ ಇದು ಜಾತ್ಯಾತೀತವಾಗಿ ಇವತ್ತು ಮುಸಲ್ಮಾನನೂ ಹೋಗ್ತಾನೆ ಧರ್ಮಸ್ಥಳಕ್ಕೆ ಇವತ್ತು ಜೈನನೂ ಹೋಗ್ತಾನೆ ಹಿಂದೂಗಳೂ ಹೋಗ್ತೀವಿ ಜಾತ್ಯಾತೀತವಾಗಿ ಹೋಗಿ ಇಲ್ಲಿ ಶ್ರದ್ಧಾಭಕ್ತಿಯ ಕೇಂದ್ರ ಅವರ ಜೊತೆ ನೀವು ಚಲ್ಲಾಟ ಆಡೋದು ಯಾವುದೇ ಕಾರಣಕ್ಕೂ ಸರಿಯಾದ ವಿಧಲ್ಲ ನಾವಿದ್ದೇವೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ದೌರ್ಜನ್ಯವನ್ನು ನೋಡಿ ಸಹಿಸಿಕೊಂಡು ಸುಮ್ನಿರಲ್ಲ ಈಗಾಗಲೇ ಅರ್ಧ ಮೆತ್ಕಟ್ಟಿದೀರಿ ನಿಮ್ಮ ಎಲ್ಲಾ ಸ್ಟೆಪ್ಸ್ ಹಿಂದೆ ತಗೊಂಡಿದ್ದೀರಿ ಇದರ ಜೊತೆಗೆ ಎಸ್ ಡಿ ಎಂ ಶ್ರೀ ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ ಒಂದು ಶೈಕ್ಷಣಿಕ ಕೇಂದ್ರ ಅದು ಮುಖ್ಯವಾಗಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಇಡೀ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ ಅದು ಸಾಲದು ಅಂತೇಳಿ ನಮ್ಮ ಸ್ತ್ರೀ ಶಕ್ತಿ ಇವತ್ತೇನ್ ನಮ್ಮ ರೂಟ್ ಸೆಟ್ ಮತ್ತು ಇನ್ನೊಂದು ಮತ್ತೊಂದು ಕಾರ್ಯಕ್ರಮಗಳಿದೆ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳು ಸರ್ಕಾರಕ್ಕೆ ಸರ್ಕಾರಿದ್ಯಾ ಸರ್ಕಾರ ಮಾಡದೇ ಇರುವಂತ ಕೆಲಸವನ್ನ ಧರ್ಮಾಧಿಕಾರ ಧರ್ಮಸ್ಥಳ ಕ್ಷೇತ್ರ ಅಲ್ಲಿ ಸಂಗ್ರಹ ಆಗುವಂತ ಒಂದು ಭಕ್ತಾದಿಗಳ ಕಾಣಿಕೆ ಏನಿದೆ ಅದ್ರ ಬರುವಂತ ಹಣ ಇವತ್ತು ನಮ್ಮ ಹಳ್ಳಿಗಾಡಿನಲ್ಲಿ ನಮ್ಮ ವಿಶೇಷವಾಗಿ ರಾಜ್ಯದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟ ಗೃಹ ಕೈಗಾರಿಕೆಗಳನ್ನ ಮಾಡಿಕೊಂಡು ತಮ್ಗೆ ಬೇಕಾದಂತ ಸಾಲ ಸೌಲಭ್ಯವನ್ನು ತಗೊಂಡು ಕಡಿಮೆ ಪಟ್ಟಿ ದರದಲ್ಲಿ ಇವತ್ತು ನೆಮ್ಮದಿಯಾದ ಜೀವನವನ್ನ ಮಕ್ಕಳಿಗೆ ಶಿಕ್ಷಣವನ್ನ ಕೊಟ್ಟುಕೊಂಡಿದ್ದಾರೆ ಇದೇನಾ ಆ ಧರ್ಮ ಕಾರ್ಯಕ್ಕೆ ನೀವು ಕೊಡ್ತಾ ಅಂತ ಬೆಲೆ ಇಲ್ಲಿ ಯಾವ್ದಾದ್ರು ಭಯೋತ್ಪಾದಕ ಕೃತ್ಯ ನಡೀತಾ ಇದೆಯಾ ಇಲ್ಲಿ ಯಾವ್ದಾದ್ರು ಬೇರೆ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆಯಾ ಎಂತದೂ ಇಲ್ಲ ಈ ಯಾವುದೇ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಕೂಡ ಲೆಕ್ಕಿಸದೆ ಇವ್ಯಾವನ್ನೂ ಕೂಡ ಗಮನ ತಗೊಳ್ಳದೆ ನೀವು ನೇರವಾಗಿ ಯಾವನೋ ಒಬ್ಬ ಮುಖ ಮುಚ್ಚಿಕೊಂಡ್ರೂ ತಲೆಮಾಸಿನ ಹೇಳದ ನೀವು ಕೇಳಿದ್ರಿ ಎಸ್ ಐ ಟಿ ಮಾಡಿದ್ರಿ ಈಗ ಆ ಧರ್ಮಸ್ಥಳದ ಘನತೆಗೆ ಗೌರವಕ್ಕೆ ಆಗಿರ್ತಕ್ಕಂತ ಧಕ್ಕೆನ ನೀವು ಉಳಿಸ್ತೀರಾ ವಾಪಸ್ ತಂದು ಕೊಡ್ತೀರಾ ಎಷ್ಟ್ ಸಾವಿರ ಕೋಟಿ ಕೊಟ್ಟರು ತಾನೇ ನೀವು ಮಾಡತಕ್ಕಂತ ಒಂದು ಅವ್ರಿಗೆ ಆಗಿರ್ತಕ್ಕಂತ ಧಕ್ಕೆ ಇದೆ ಅದನ್ನ ತಂದು ಕೊಡೋಕಾಗತ್ತೆ ವಾಪಸ್ ಹೌದು ಸಹಜವಾಗಿ ನಮ್ ಜನ ಏನೋ ಆದ ತಕ್ಷಣ ಹೌದಾ ಏನೋ ಆಗಿರ್ಬೋದು ಅಂತ ನಾವು ಕೂಡ ಎಸ್ ಐ ಟಿ ತನಿಖೆಯನ್ನು ಸ್ವಾಗತಿಸಿದ್ವಿ ಸ್ವಯಂ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ ಎಸ್ ಐ ಟಿ ತನಿಖೆಯನ್ನು ಸ್ವಾಗತಿಸಿದ್ರು ಬೇಡ ಅಂತ ಯಾರು ಹೇಳಿಲ್ಲ ಆದ್ರೆ ಅದ್ರಿಂದ ಆಗುವಂತ ಧಕ್ಕೆಗೆ ಕಾರಣ ಯಾರು ನೀವು ಸರ್ಕಾರ ನೀವು ಸರ್ಕಾರ ಸರ್ಕಾರ ಅಂದ್ಮೇಲೆ ಜವಾಬ್ದಾರಿ ಇರಬೇಕು ಸರ್ಕಾರ ಅಂದ್ಮೇಲೆ ಒಂದು ಸರಿ ತಪ್ಪುಗಳನ್ನು ವಿವೇಚನೆ ಮಾಡುವಂತ ಶಕ್ತಿ ಇರಬೇಕು ನೀವು ಮಾಡೋದೆಲ್ಲ ಮಾಡ್ಬಿಟ್ಟು ಏನೂ ಆಗಿಲ್ಲ ಅನ್ನೋ ತರ ನಿಮ್ ಪಾಡಿಗೆ ನೀವು ವಿಧಾನಸೌಧದಲ್ಲಿ ಆರಾಮಾಗಿ ಕುತ್ಕೊಂಡ್ಬಿಟ್ರೆ ಏನ್ ನಿಮ್ ದೌರ್ಜನ್ಯ ನಿಮ್ ಸರ್ಕಾರ ಒಂದ ಎರಡ ನಿನ್ನೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಕಣ್ಣೀರ್ ಹಾಕ್ತಾರ ಮೊಸಳೆ ಕಣ್ಣೂರು ಹನ್ನೊಂದು ಜನ ಅಮಾಯಕರು ನಿಮ್ಮ ಕ್ರಿಕೆಟ್ ನಿಮ್ಮ ಒಂದು ಏನು ನಿಮಗೆ ಹೆಸರು ಬರಬೇಕು ಅಂತೇಳಿ ಒಂದು ಕಡೆ ಉಪ ಮುಖ್ಯಮಂತ್ರಿಗಳು ಒಂದ್ ಕಡೆ ಮುಖ್ಯಮಂತ್ರಿಗಳು ಒಂದ್ ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಮ್ಮ ದರ್ಬಾರ್ ನಿಮ್ಮ ಕುಟುಂಬ ಐ ಎ ಎಸ್ ಅಧಿಕಾರಿಗಳ ಮಕ್ಕಳು ಎಲ್ಲರೂ ಬಂದು ಆ ಕ್ರಿಕೆಟ್ ನ ಏನು ನಾಯಕರು ಗೆದ್ದು ಬಂದಂತ ಕಪ್ನ ಸಂಭ್ರಮಿಸೋದು ಅದರಿಂದ ನಿಮ್ಗೆ ಯಾವ ಕ್ರಿಕ್ ಕ್ರಿಕೆಟ್ ಆಡದವ್ರಿಗೆ ಗೌರವ ಕೊಡ್ಬೇಕು ಅನ್ನೋದು ಇರ್ಲಿಲ್ಲ ಅದರ ಮುಖಾಂತರ ನಿಮ್ಮ ವರ್ಚಸ್ಸನ್ನು ಹೆಚ್ಚಿಸ್ಕೋಬೇಕು ಇನ್ನೆಲ್ಲ ಬೇರೆಯವರು ಅದನ್ನ ಲಾಭ ಪಡ್ಕೋತಾರೋ ಅಮಾಯಕ ಮಕ್ಕಳು ಹದಿಮೂರರಿಂದ ಇಪ್ಪತ್ತಾರು ವರ್ಷದ ವಯಸ್ಸಿನ ಹನ್ನೊಂದು ಜನ ಮಕ್ಕಳು ಆ ಕುಟುಂಬಕ್ಕೆ ಏನಾದ್ರಿ ಏನ್ ಮಾಡ್ರಿ ಪರಿಹಾರ ಏನ್ ಕೊಟ್ರಿ ಅವ್ರ ಕಣ್ಣೇ ಹೊರ್ಸ್ರ ಆ ಯುವಕರ ಮುಂದೆ ಏನೇನಾಗ್ತಿದ್ರು ಗೊತ್ತಿಲ್ಲ ಆ ಇಡೀ ಕುಟುಂಬ ಅವ್ರ ಮೇಲೆ ಈ ತರದ ಒಂದು ಉದಾಸೀನ ದಾಶ್ಯ ಇರ್ತಕ್ಕಂಥ ಸರ್ಕಾರ ಹಿಂದೆಂದೂ ಕೂಡ ಈ ರಾಜ್ಯದಲ್ಲಿ ಬಂದಿರಲಿಲ್ಲ ಇಂತ ದರ್ಪ ದೌರ್ಜನ್ಯಗಳನ್ನೇ ಸಾಲದು ಅಂತೇಳಿ ಯಾರಿಗೋ ಒಂದು ಧೈರ್ಯ ಬೇಕಲ್ಲ ಒಂದು ಧರ್ಮಕ್ಷೇತ್ರ ಹಾಗಾದ್ರೆ ಬೇರೆ ಹೋಗಿ ನೀವು ಟಚ್ ಮಾಡಿಲ್ವಣ ತಾಕತ್ತಿದ್ಯಾ ನಿಮ್ಗೆ ನೀವು ಯಾರನ್ನ ಓಲೈಸ ಪ್ರಯತ್ನ ಪಡ್ತಾ ಇದ್ರಿ ನಾವು ಅವ್ರಿಗೆ ಗೌರವಿಸ್ತೀವಿ ಧಾರ್ಮಿಕ ಭಾವನೆಗಳನ್ನ ಯಾರು ಯಾವುದೇ ಕಾರಣಕ್ಕೂ ಕೆಣಕಬಾರದು ಇದು ಸಂವಿಧಾನದಲ್ಲಿದೆ ಸಂವಿಧಾನ ಓದ್ಕೊಡಿಲ್ವ ನೀವು ಪ್ರತಿ ಬಾರಿ ಸಂವಿಧಾನ ಓದು ಸಂವಿಧಾನ ಓದು ಸಂವಿಧಾನ ಓದು ಸಂವಿಧಾನ ಓದು ಏನು ಓದುವ ರೀ ಸಂವಿಧಾನ ಏನು ಅಂದ್ಕೊಂಡಿದಿರಿ ಸಂವಿಧಾನ ಸಂವಿಧಾನ ಹೇಳುತ್ತೆ ಸ್ಪಷ್ಟವಾಗಿ ಹೇಳುತ್ತೆ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಕಾಣಬೇಕು ಯಾರೂ ಕೂಡ ಯಾವುದೇ ಕಾರಣಕ್ಕೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಜ್ಞೆ ರೀತಿ ನೋಡ್ಕೋಬೇಕು ನೀವು ಅಧಿಕ ಮೊದಲು ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಮೊದಲು ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡಬೇಕು ಅಥವಾ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಬೇಕು ಯಾರು ಈ ಎಸ್ ಐ ಟಿ ರಚನೆ ಮಾಡಿ ಅದರಿಂದ ಇದೀರ ನಿಮ್ಮನ್ನು ಅರೆಸ್ಟ್ ಮಾಡ್ಬೇಕು ಫಸ್ಟ್ ಅಲ್ವಾ ಸಂವಿಧಾನ ಹೇಳಿದೆ ತಾನೇ ಸಂವಿಧಾನ ಗೌರವಿಸ್ತಿರ ತಾನೆ ನೀವು ಹಾಗಾದ್ರೆ ನೀವ್ ನೀವು ಪ್ರಶ್ನೆ ಮಾಡ್ಕೊಳ್ಳಿ ನಿಮ್ಮ ಆತ್ಮವನ್ನ ಪ್ರಶ್ನೆ ಮಾಡ್ಕೊಳ್ಳಿ ಇವತ್ತೇಳಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಡ್ಯಾಮೇಜ್ ಮಾಡ್ಬಿಟ್ಟು ಅಲ್ಲಿ ಅಲ್ಲಿ ಒಂದ್ ದೊಡ್ಡ ಅಧ್ವಾನ ಮಾಡ್ಬಿಟ್ಟು ಈಗ ಈಗ ಮೊಸಳೆ ಕಣ್ಣೀರ್ ಹಾಕಿದ್ರೆ ಏನ್ ಪ್ರಯೋಜನ ಬರುತ್ತೆ ಏನ್ ಪ್ರಯೋಜನ ಬರುತ್ತೆ ಆ ಗಣತೆಗೆ ಆಗಿರ್ತಕ್ಕಂಥದ್ದಕ್ಕೆ ವಾಪಸ್ ತಂದು ಕೊಡ್ತೀರಾ ನೀವೇದಾದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ ಈಗಲಾದ್ರು ನೀವು ಈಗಲಾದ್ರೂ ಈಗಲಾದ್ರು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಾಧಿಕಾರಿಗಳನ್ನ ಭೇಟಿಯಾಗಿ ಧರ್ಮಾಧಿಕಾರಿಗಳು ಕೇವಲ ಒಪ್ಪಂಟಿ ಅಲ್ಲ ಈ ರಾಜ್ಯದ ಕೋಟ್ಯಂತರ ಭಕ್ತರು ಹೆಣ್ಣು ಮಕ್ಕಳು ಇವತ್ತೇನು ಆ ಧರ್ಮದ ವಿಚಾರದಲ್ಲಿ ಅವರ ಸೇವೆಯನ್ನು ಜ್ಞಾಪಿಸಿಕೊಂಡು ಕುಟುಂಬಗಳನ್ನು ನಡೆಸ್ತಿದ್ದಾರೆ ನಾವೆಲ್ಲಾ ಅವ್ರ ಜೊತೆಗಿದ್ದೇವೆ ಹೋಗಿ ನೀವು ಈಗಲೂ ತಡ ಆಗಿಲ್ಲ ಹೋಗಿ ಹತ್ರ ಮಾತಾಡಿ ಅವನು ವಿಷಾದ ವ್ಯಕ್ತಪಡಿಸಿ ನೀವು ತಗೊಂಡಿರೋ ಕೆಲಸಕ್ಕೆ ಐ ಟಿ ತೀರ್ಮಾನ ಬರುತ್ತೆ ಯಾವಾಗ ಬರುತ್ತೆ ಎಳ್ಕೊಂಡು ಹೋಗಿ ಇದು ಮೂರು ತಿಂಗಳು ಆರು ತಿಂಗಳು ವರ್ಷನೋ ನಿಮಗೀಗ ಮೇಲ್ನೋಟಕ್ಕೆ ಅಲ್ಲಿ ಏನು ಇಲ್ಲ ಅನ್ನೋದು ಕಂಡು ಬಂದಿದೆ ತಾನೆ ಈಗ ಹೋಗಿ ಹೇಳಿ ಆಯ್ತು ತಪ್ಪಾಯ್ತು ನಮ್ಮ ಕಡೆಯಿಂದ ಇದೊಂದು ತಪ್ಪು ನಿರ್ಧಾರ ಅನ್ನೋದನ್ನ ಕ್ಷೇತ್ರಕ್ಕೆ ಹೋಗಿ ಜನ ನಿಮ್ಮನ್ನು ಈರ್ಲಾದ್ರು ಕೂಡ ಸ್ವಲ್ಪ ಮಟ್ಟಿಗಾದರೂ ನಿಮ್ಮನ್ನು ಕ್ಷಮಿಸ್ತಾರೆ ನಿಮ್ಮ ಸರ್ಕಾರ ಕ್ಷಮಿಸ್ತಾರೆ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂದೂಗಳು ಬಹುಸಂಖ್ಯಾತರು ಅಂದ್ರೆ ಅವ್ರ ಮೇಲೆ ಯಾರು ಬೇಕಾದ್ರೂ ದಾಳಿ ಮಾಡ್ಬೋದಾ ನಮಗೆ ಅಲ್ಪಸಂಖ್ಯಾತರ ಮೇಲೆ ಗೌರವ ಇದೆ ಬಹುಸಂಖ್ಯಾತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಬೇಕು ಅಂತ ಸಂವಿಧಾನದಲ್ಲಿ ಅದರ ಬರ್ದಿದ್ಯಾ ಅಲ್ಪಸಂಖ್ಯಾತರ ಗೌರವಕ್ಕೆ ದಕ್ಕ ಹೇಗ ಬಾರ್ದು ನಾವು ಧಕ್ಕೆ ಮಾಡಲ್ಲ ಆದ್ರೆ ನಮ್ಮ ಮೇಲೆ ನೀವು ದಬ್ಬಾಳಿಕೆ ಮಾಡೋದಕ್ಕೆ ಅವಕಾಶ ಇದೆಯಾ ಖಂಡಿತ ಯಾರು ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ ನಿಮ್ಮ ದೌರ್ಜನ್ಯವನ್ನ ನಿಲ್ಲಿಸೋ ಶಕ್ತಿ ನಮ್ಮ ಜನಗಳಿಗಿದೆ ಆ ತಾಕತ್ತು ಯಾರು ಬೇಕಾಗಿಲ್ಲ ನಮ್ಮ ಹೆಣ್ಣು ಮಕ್ಕಳ ಸಾಕು ಯಾರು ಧರ್ಮಸ್ಥಳದ ಕುಟುಂಬದ ಇವತ್ತು ಫಲಾನುಭವಿಗಳಿದ್ದಾರೆ ಆ ಹೆಣ್ಣು ಮಕ್ಕಳು ಸಾಕು ನಿಮ್ಗೆ ಮುಂದಿನ ದಿನಗಳಲ್ಲಿ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ ರೋಸ್ ಹೋಗ್ಬಿಟ್ಟಿದ್ದಾರೆ ರೋಸ್ ಹೋಗ್ಬಿಟ್ಟಿದ್ದಾರೆ ಒಂದಲ್ಲ ಒಂದು ಒಂದಲ್ಲ ಒಂದು ಒಂದ ಎರಡ ಮಾಡ್ತೀರಿ ನೀವು ಈ ಖಾತಾ ಅಭಿಯಾನ ನೀನ್ ಈ ಖಾತನ ಮಾಡ್ಕೊಳ್ರಿ ಬಿ ಖಾತಾದ ಮಾಡ್ಕೊಳ್ರಿ ನಿಮ್ಮ ಇಲಾಖೆ ದಾಖಲೆಗಳಿದೆ ಅದಕ್ಕೆ ಬಡವರು ಅರ್ಜಿ ಹಿಡಿದು ಬಂದು ನಿಮ್ಮ ಆಫೀಸ್ ಮುಂದೆ ನಿಂತ್ಕೊಂಡು ನೀವು ಕೇಳ್ದಷ್ಟು ದುಡ್ಡು ಕೊಟ್ಟು ಲಂಚ ಕೊಟ್ಟು ಈ ಖಾತ ಮಾಡಿಸ್ಕೋಬೇಕು ಈ ಖಾತ ಮಾಡಿದ ತಕ್ಷಣ ಜಮೀನೇನು ಡಬಲ್ ಆಗ್ಬಿಡುತ್ತಾ ಅದು ಇನ್ನೇನೋ ಬಂದ್ಬಿಡುತ್ತ ಅದರಲ್ಲಿ ಎಂತ ನಾಚಿಕೆಗಳು ನಿಮ್ಮ ಹತ್ರ ದಾಖಲೆ ಇದೆ ನೀವೇ ಮಾಡಿ ಈ ಖಾತಾ ಕಲ್ಸ ಮನೆಗಳು ಪೋಸ್ಟ್ ಅಲ್ಲಿ ಈ ಖಾತಾ ಆಗಿದೆ ಅಂತ ಇಲ್ಲ ಏನೇ ಮೇಲಿಂದ ಉದುರ್ತಾ ಇದೆ ಅಂದಂಗೆ ಈ ಖಾತ ಅಂದ್ರೆ ಏನೋ ಮೇಲಿಂದ ಬಂದ್ಬಿಟ್ಟಿದೆ ಈ ಈ ರೀತಿಯ ಒಂದು ಅನವಶ್ಯಕವಾದ ಗೊಂದಲಗಳನ್ನು ಉಂಟು ಮಾಡಬೇಡಿ ದಯವಿಟ್ಟು ಆ ಕಾರಣಕ್ಕಾಗಿ ಬಂಧುಗಳೇ ಇವತ್ತು ಇದೊಂದು ಸಾಂಕೇತಿಕ ಅಷ್ಟೇ ಇದೊಂದು ಸಾಂಕೇತಿಕವಾದಂತ ಹೋರಾಟ ಮುಂದೆ ನೀವೇನಾದ್ರೂ ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಕೂಡ ಕ್ಷಮಾಗುಣ ಉಳ್ಳಂತವ್ರು ನಾವೆಲ್ಲ ಧರ್ಮಸ್ಥಳಕ್ಕೆ ಹೋದ್ರೆ ಇದೇ ಹಿಂದೆ ಇದೇ ರಾಜಕೀಯ ನಾಯಕರುಗಳೋಗಿ ಆಣೆ ಪ್ರಮಾಣ ಮಾಡ್ತಾ ಇದ್ರು ಅಲ್ಲಿ ಸುಳ್ಳು ಹೇಳಬಾರದು ಅನ್ನೋ ಪದ್ಧತಿ ಇದೆ ಧರ್ಮಸ್ಥಳದ ಒಂದು ಸಣ್ಣ ಕಲ್ಲು ಎತ್ಕೊಂಡು ಬರಬಾರ್ದು ಅನ್ನೋದಿದೆ ಅಂತ ಪವಿತ್ರವಾದ ಜಾಗ ಹಾಗಾಗಿ ನಾವೆಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ತೆಗಿದೇವೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸದ್ಭಕ್ತರು ನಾವೆಲ್ಲ ನಾವು ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ನಿಮ್ಮ ದೌರ್ಜನ್ಯಗಳನ್ನ ಸಹಿಸೋದಿಲ್ಲ ಅಂತೇಳಿ ಇವತ್ತು ನಮ್ಮ ಶಿರಾ ಮಂಡಲದಲ್ಲಿ ಶಿರಾ ನಗರದಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಧರ್ಮಸ್ಥಳದ ಆ ಬಂಧುಗಳಿದ್ದಾರೆ ಧರ್ಮಸ್ಥಳದ ಭಕ್ತಾದಿಗಳಿದ್ದಾರೆ ಸ್ತ್ರೀ ಶಕ್ತಿ ಸಹಾಯ ಸಂಘಗಳ ಬೇರೆ ಬೇರೆ ಕಮಿಟಿಗಳವರು ಇದ್ದಾರೆ ಜೊತೆಗೆ ಅದರ ಮುಖ್ಯಸ್ಥರು ಇದ್ದಾರೆ ಆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಮ್ಗೇನಲ್ಲಿ ಮುಚ್ಚಿ ಮರಿಯಲ್ಲ ಬಿಜೆಪಿಯ ಕಾರ್ಯಕ್ರಮ ನಾವು ಭಾರತೀಯ ಜನತಾ ಪಕ್ಷ ಮತ್ತೆ ಭಕ್ತರು ಅಂದ್ರೆ ನಾವು ಭಕ್ತ ಅಂದ್ರೆ ಧರ್ಮಸ್ಥಳದ ಭಕ್ತರಿಗೆ ನಮ್ಮ ಪಕ್ಷ ಬೆನ್ನೆಲುಬಾಗಿ ನಿಂತಿದೆ ನಾವು ಇದ್ದೇವೆ ಇವತ್ತು ತಹಶೀಲ್ದಾರ್ ಆಫೀಸ್ ಹೋಗಿ ನಾವು ನಮ್ಮ ಒಂದು ಮನವಿಯನ್ನ ಸಲ್ಲಿಸ್ತೇವೆ ಅದನ್ನ ಸರ್ಕಾರಕ್ಕೆ ತಂದಿಸ್ಬೇಕು ಅನ್ನೋದು ಹೇಳ್ತೇವೆ ಇದಕ್ಕೇನಾದ್ರೂ ಬೆಲೆ ಸಿಗ್ಲಿಲ್ಲ ಅಂದ್ರೆ ಖಂಡಿತ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇದ್ದೇವೆ ಮುಂದಿನ ದಿನಗಳಲ್ಲಿ ಹತ್ತಾರು ಸಾವಿರ ಜನ ಶಿರಾದಲ್ಲೇ ಸೇರಿಸ್ತೀವಿ ಆ ಶಕ್ತಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗಿದೆ ಆ ಧರ್ಮಸ್ಥಳದ ಸಂಘಟನೆಗಿದೆ ಒಂದಿನ ಎರಡು ಸಂಘಟನೆ ಅಲ್ಲ ಇದು ಇದು ದೌರ್ಜನ್ಯ ನಿಲ್ಸಿ ಅಂತೇಳಿ ನಾನು ಈ ಮೂಲಕ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸರ್ಕಾರ ಒತ್ತಾಯ ಮಾಡ್ತೇನೆ ಇವತ್ತು ನಮ್ಮೆಲ್ಲ ಬಿಜೆಪಿ ಮುಖಂಡರು ಮಂಜಣ್ಣ ಇದ್ದಾರೆ ರಾಮಕೃಷ್ಣ ಇದ್ದಾರೆ ನಮ್ಮ ಪದ್ಮಾವ್ ಇದಾರೆ ನಮ್ಮ ಮಂಡಲ ಅಧ್ಯಕ್ಷ ಪಟೇಲ್ ಗ್ರಾಮಾಂತರದವರು ಹಾಗೆ ಗಿರಿಧರ ನಗರ ಅಧ್ಯಕ್ಷ ಹಾಗೆ ನಮ್ಮ ಪ್ರತಾಪ್ ಇದ್ದಾರೆ ಎಲ್ಲ ಮುಖಂಡರು ಕೂಡ ಇವತ್ತು ಸೇರಿ ಪುರುಷೋತ್ತಮ ಹನುಮನ್ ನಾಯ್ಕ ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ರವಿ ಸಾರಿ ಶಿವ ಹಾಗೆ ನಮ್ಮ ಹರೀಶ್ ಸ್ನೇಹಪ್ರಿಯ ಹಾಗೆ ನಮ್ಮ ಬಂದಿದ್ದಾರೆ ಮುಖಂಡರು ಥೈರಾಯ್ಡ್ ಇದ್ಯಾ ದಪ್ಪ ಆಗ್ತಾ ಇದೀರಾ ಥೈರಾಯ್ಡ್ ನ ಹೇಗ್ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅವ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಜೀನಿ ಸ್ಲಿಮ್ ಥೈರಾಯ್ಡ್ ಮೆಡಿಸಿನ್ಸ್ ತೊಗೊಳೋದ್ರಿಂದ ಥೈರಾಯ್ಡ್ ನ ಬ್ಯಾಲೆನ್ಸ್ ಮಾಡ್ಬೋದು ಆದರೆ ಥೈರಾಯ್ಡನ್ನೇ ರಿವರ್ಸ್ ಆಗೋದಿಲ್ಲ ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಸ್ಲಿಮ್ ಹೆಲ್ಪ್ ಆಗುತ್ತೆ ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್ ಸೊ ಜೀನಿಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ ಸೂಪರ್ ಮಾರ್ಕೆಟ್ ಹೋಟೆಲ್ ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು